ಎಲ್ರಿಗೂ ನಮಸ್ಕಾರ. ಸಭೆಯ ಅಧ್ಯಕ್ಷರೇ, ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಹಿರಿಯರು, ಸಾಂಸ್ಕೃತಿಕ ಚಿಂತಕರಾಗಿರ್ತಕ್ಕಂಥ ವರವೂರು ರಾಮಚಂದ್ರಪ್ಪ ಅವರೇ, ಹಾಗೂ ಅಭಿನಂದನಾ ನುಡಿ ಆಡ್ಲಿಕ್ಕೆ ಬಂದಿರತಕ್ಕಂಥ ಎಚ್ ಎಸ್ ಅನುಪಮ ಅವರೇ, ಹಾಗೂ ಶಾಸಕರೇ, ಸಂಸದರೇ, ಜಿಲ್ಲಾಧಿಕಾರಿಯವರು, ಸಿ ಇ ಅವರು, ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತಿಸ್ತಾ, ಈ ಒಂದು ಸಮಾರಂಭವನ್ನು ನಾವು ಹಾಸನದ ನಾಗರಿಕರಾಗಿ ಈ ಒಂದು ಇಂಥ ಒಂದು ಅವಿಸ್ಮರಣೀಯ ಸಮಾರಂಭ ನಡೆಸಬೇಕು ಅನ್ನುವಂಥ ನಮ್ಮೆಲ್ಲರ ಒಂದು ಒತ್ತಾಸೆ ಆಗಿತ್ತು. ಆ ಕಾರಣಕ್ಕೆ ಹಾಸನ ಜಿಲ್ಲೆಯ ಎಲ್ಲ ಜನಪರ, ಪ್ರಗತಿಪರ, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ನಮಗೆ ಸಹಕಾರನ ತಗೊಂಡು ನಾವೊಂದು ಸಭೆಗಳನ್ನ ಮಾಡಿ ಇವತ್ತು ಈ ಕಾರ್ಯಕ್ರಮನ ನಾವು ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಇದೊಂದು ನಮಗೆಲ್ಲರೂ ಕೂಡ ಬಹಳ ಅವಿಸ್ಮರಣೀಯವಾದಂಥ ದಿನ ಇದು. ಭಾನು ಮುಷ್ತಾಕ್ ಅವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸನ ಹಾಸನ ಜಿಲ್ಲೆಯ ಹೆಸರನ್ನ ಮತ್ತು ಕನ್ನಡವನ್ನು, ಕರ್ನಾಟಕವನ್ನು ಪ್ರತಿನಿಧಿಸಿ ಬಹಳ ದೊಡ್ಡ ಹೆಸರು ತಂದುಕೊಟ್ಟಿದ್ದಾರೆ. ನಮಗೆ ಇದು ಬಹಳ ಹೆಮ್ಮೆ. ಇವತ್ತು ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ಮತ್ತು ಒಕ್ಕೂಟದ ವ್ಯವಸ್ಥೆಯಲ್ಲಿ ಭಾಷೆಗಳ ಉಳಿವಿನ ಬಗ್ಗೆ ಸಾಕಷ್ಟು ದಾಳಿ ಇರೋ ಸಂದರ್ಭದಲ್ಲಿ ಕನ್ನಡದ ಮಹತ್ವವನ್ನು ಜಾಗತಿಕ ಮಟ್ಟದಲ್ಲಿ ಸಾರಿದಂಥ ಭಾನು ಮುಷ್ತಾಕ್ ಅವರನ್ನು ನಾವೆಲ್ಲರೂ ಒಟ್ಟಿಗೆ ಸೇರಿ ಅಭಿನಂದಿಸಬೇಕು ಅನ್ನುವಂಥ ಕಾರಣಕ್ಕೆ ಈ ಸಮಾರಂಭವನ್ನು ನಾವೆಲ್ಲರೂ ಕೂಡ ಆಯೋಜಿಸಿದ್ದೇವೆ. ಅಂದರೆ ನಮ್ಮೆಲ್ಲರ ಒಂದು ದೊಡ್ಡ ಕರ್ತವ್ಯ. ಭಾನು ಅವ್ರನ್ನ ಅಭಿನಂದಿಸೋದು ಅಂದರೆ ನಮ್ಮನ್ನೆಲ್ಲರೂ ನಾವು ಅಭಿನಂದಿಸ್ಕೊಂಡಾಗ. ಜೊತೆಗೆ ಭಾನು ಮೇಡಮ್ ಅವರು ಬರೀ ಸಾಹಿತಿ ಅಷ್ಟೇ ಅಲ್ಲ, ನಮ್ಮೆಲ್ಲರ ಒಡನಾಡಿ, ನಮ್ಮೆಲ್ಲ ಜನಪರ ಚಳವಳಿಗಳ ಜೊತೆಗೆ ನಿರಂತರವಾಗಿ ನಿಂತಂಥವ್ರು. ಈ ಜಿಲ್ಲೆಯಲ್ಲಿ ನಡೆದಂಥ ಅದು ಕೋಮು ಸೌಹಾರ್ದ ಕಾರ್ಯಕ್ರಮಗಳಿರ್ಬೋದು, ಕೋಮುವಾದ ವಿರುದ್ಧದ ಹೋರಾಟಗಳಿರ್ಬೋದು, ಅಥವಾ ಯಾವುದೇ ಧಾರ್ಮಿಕ ಮೂಲಭೂತವಾದದ ವಿರುದ್ಧ ನಡೆದಂಥ ಹೋರಾಟ ಇರ್ಬೋದು, ದಲಿತರ ಮೇಲೆ ದೌರ್ಜನ್ಯ ಆದಾಗ ರೈತ ಚಳವಳಿ, ದಲಿತ ಚಳವಳಿ ಎಲ್ಲರೊಟ್ಟಿಗೆ ಜೊತೆ ಜೊತೆಯಾಗಿ ಅವತ್ತೊಂದು ಕೂಡ ನಿಂತಿದ್ದಾರೆ. ಶ್ರೀಯುತ ಚಂದ್ರಪ್ರಸಾದ್ ತ್ಯಾಗಿಯವರು, ಮಂಜುನಾಥ್ ದತ್ತ, ವೆಂಕಟೇಶ್ ಮೂರ್ತಿ, ನಾರಾಯಣ ದಾಸ್ ಅಂತವರು, ಈಗ ನಮ್ಮ ಹಿರಿಯರಾಗ್ತಕ್ಕಂಥ ಕೆ ಟಿ ಶಿವಪ್ರಸಾದ್, ಇವರೆಲ್ಲರ ಒಟ್ಟಿಗೆ ಸಮಕಾಲೀನರಾಗಿ ಒಡನಾಡಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಸೊ ನಮ್ಮೆಲ್ಲರ ಒಂದು ಗೌರವ.
ನಾವು ಅವರ ಅವ್ರಿಗೆ ಚಿಕ್ಕವರು, ಕಿರಿಯವರು, ನಮ್ಮೊಟ್ಟಿಗೂ ಕೂಡ ನಮ್ಮ ಚಳವಳಿಗಳ ಜೊತೆಗೆ ಇವತ್ತಿರ್ತಕ್ಕಂಥ ಎಲ್ಲ ಚಳವಳಿಗಳ ಜೊತೆಗೆ ಭಾನು ಮೇಡಮ್ ಅವರು ಜೊತೆಗಿದ್ದರು. ಅವರು ಸಾಹಿತ್ಯದ ಕೆಲಸ ಮತ್ತು ನ್ಯಾಯವಾದಿಯ ಕೆಲಸ ಎಲ್ಲ ಜೊತೆ ಜೊತೆಗೆ ಚಳವಳಿಯ ಒಬ್ಬ ಒಡನಾಡಿ ಅನ್ನುವಂಥದ್ದು ನಮಗೆಲ್ಲರಿಗೂ ಬಹಳ ಮುಖ್ಯ. ಸೊ ಆ ಕಾರಣಕ್ಕೆ ನಮ್ಮೆಲ್ಲರ ಒಡನಾಡಿ, ಅದು ಸಾಹಿತ್ಯದ ಒಡನಾಡಿ, ಚಳವಳಿಯ ಒಡನಾಡಿ, ನ್ಯಾಯಾಲಯದ ಒಡನಾಡಿ, ಎಲ್ಲರ ಒಡನಾಡಿಯನ್ನು ನಾವೆಲ್ಲರೂ ಕೂಡ ಸೇರಿ ಗೌರವಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಸೆ ಆಗಿತ್ತು. ಹಾಗಾಗಿ ನಾವು ಈ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಎಲ್ಲ ಸಹಕಾರನೂ ಕೂಡ ಕೊಟ್ಟಿದ್ದಾರೆ. ಈ ಕ್ಷೇತ್ರದ ಆ, ಸಂಸದರು ಆ, ಈ ಕಾರ್ಯಕ್ರಮದ ಯಶಸ್ವಿಗೆ ಬಹಳ ದೊಡ್ಡ ಆ, ಮ- ಸ- ಸಹಾಯನ ಮಾಡಿದ್ದಾರೆ. ಆ, ಹಾಗೇನೆ ಶಾಸಕರು ಆ, ಈ ಕಾರ್ಯಕ್ರಮದ ಯಶಸ್ವಿಗೆ ಜೊತೆಗೆ ನಿಂತ್ಕೊಂಡು ಆ ಸಭೆಗಳು ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಅವರು ಪ- ಪದೇ ಪದೇ ವಿಚಾರಿಸಿ ಏನೆಲ್ಲ ಸಹಾಯ ಆಗಬೇಕು ಮಾಡೋಣ, ಜೊತೆ ನಿಂತು ಮಾಡೋಣ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ. ಮತ್ತು ಅದಲ್ಲದೆ ಇವತ್ತು ಇಡೀ ಮೆರವಣಿಗೆ ಉದ್ದಕ್ಕೂ ಆ, ಸ್ವತಃ ಶಾಸಕರು ಆ, ಇವತ್ತು ನಮ್ಮೊಟ್ಟಿಗೆ ಇಲ್ಲಿ ಬಂದಿದ್ದಾರೆ. ಆ, ಮತ್ತೆ ನಮ್ಮ ಆ, ಮಹಾನಗರ ಪಾಲಿಕೆಯ ಆ, ಮೊದಲ ಮೇಯರ್ ಆಗಿರ್ತಕ್ಕಂಥ ಶ್ರೀಯುತ ಎಂ ಚಂದ್ರೇಗೌಡರು ಅವರು ನಮ್ಮ ಸಮಿತಿಯ ಸದಸ್ಯರು ಕೂಡ, ಈ ಅಭಿನಂದನಾ ಸಮಿತಿಯ ಸದಸ್ಯರು ಕೂಡ, ಆ, ಸದಸ್ಯರಾಗಿ ಆ, ಇಡೀ ಕಾರ್ಯಕ್ರಮದ ವ್ಯವಸ್ಥೆ, ಇವತ್ತಿನ ಇಡೀ ಕಲಾಭವನದ ಸಿಂಗಾರ ಮಾಡ್ತಕ್ಕಂಥದ್ದು ಎಲ್ಲ ವ್ಯವಸ್ಥೆಗಳನ್ನ ನಿಂತು ಅಚ್ಚುಕಟ್ಟಾಗಿ ಅವರು ನಡೆಸಿಕೊಟ್ಟಿದ್ದಾರೆ. ಹಾಗೆಯೇ ಕನ್ನಡ ಸಂಸ್ಕೃತಿ, ಆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು, ಆ, ಇಡೀ ಇಲಾಖೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಜಿಲ್ಲಾಧಿಕಾರಿಯವರು ಈ ಕಾರ್ಯಕ್ರಮನ ಆ, ಆಯೋಜನೆ ಮಾಡಲಿಕ್ಕೆ ನಮ್ಮ ಜೊತೆ ಒತ್ತಾಸೆಯಾಗಿ ನಿಂತಿದ್ದಾರೆ. ಹಾಗೆಯೇ ಆ, ಆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ತಕ್ಕಂಥ ಮೇಡಮ್ ಮಹಮ್ಮದ್ ಸುಜಿ ಸುಜಿತಾ ಅವರು ಕೂಡ ಆ, ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಮ್ಗೆ ಮಾಡಿದ್ದಾರೆ. ಮತ್ತು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವತ್ತು ನಾವು ಹೋಗಿ ಮಾತಾಡಿದ ಕೂಡಲೇ ಅವತ್ತಿಂದಲೂ ಕೂಡ ನಮ್ಮೊಟ್ಟಿಗೆ ಸಂಪರ್ಕ ಇದ್ಬಿಟ್ಟು ಏನೆಲ್ಲ ನಾವು ಮಾಡ್ಬೋದು ಅನ್ನೋದು ಚರ್ಚೆ ಮಾಡಿ ಆ, ಅವರು ಈ ಕಾರ್ಯಕ್ರಮದಲ್ಲಿ ಕೂಡ ಇದ್ದಾರೆ. ಅಂದರೆ ಇದು ಒಟ್ಟಾರೆಯಾಗಿ ನಾವೆಲ್ಲರೂ ಸೇರಿ ಆ, ಸಂಘ ಸಂಸ್ಥೆಗಳು, ಚಳವಳಿಗಳು, ಕನ್ನಡಪರ ಸಂಘಟನೆಗಳು ಎಲ್ಲ ಒಟ್ಟಿಗೆ ಸೇರಿ ನಡೆಸ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದ ಆ, ಕಾರ್ಯಕ್ರಮ. ಸೊ ಇದನ್ನು ಸಾಧ್ಯ ಮಾಡಿದಂಥ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ನಾನು ಎರಡು ಮಾತುಗಳನ್ನ ಪ್ರಸ್ತಾಪವನ್ನು ಹೇಳಿ ನಾನು ಪ್ರಸ್ತಾಪ ಮುಗಿಸ್ತೇನೆ. ಬಂಧುಗಳೇ, ಇವತ್ತು ಇಡೀ ದೇಶ ಆ, ಒಂದು ರೀತಿಯ ಆ, ಕುದಿಯುವ ಬಿಂದು ಮೇಲೆ ನಿಂತ ನಿಂತಂಥ ಒಂದು ಭಾಸವಾಗ್ತಾ ಇದೆ. ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಲವಾರು ತಲ್ಲಣಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಜೊತೆಗೆ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಎದ್ದು ಬರ್ತಾ ಇದೆ. ಇವತ್ತು ಇಡೀ ಆ, ದೇಶದಲ್ಲಿ ದೊಡ್ಡ ದೊಡ್ಡ ಚಳವಳಿ ಏಳಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನದ ಮೌಲ್ಯಗಳನ್ನು ಮತ್ತೆ ಮತ್ತೆ ಪುನರ್ಸ್ಥಾಪಿಸಬೇಕು, ಸಂವಿಧಾನ ಉಳಿಸಬೇಕು ಅನ್ನೋ ಸಂದರ್ಭದಲ್ಲಿ ಇವತ್ತು ಆ, ಬಹಳ ಆ, ಸಾಕಷ್ಟು ಆ, ಸಾಮಾಜಿಕ ಚರ್ಚೆ ಆಗ್ತಿರೋ ಸಂದರ್ಭದಲ್ಲಿ ಭಾನು ಮೇಡಮ್ ಅವ್ರಿಗೆ ಈ ಕನ್ನಡ ಕೃತಿಗೆ ಬಂದಂಥ ಒಂದು ಪ್ರಶಸ್ತಿ ಇದೆಯಲ್ಲ, ಇಡೀ ಈ ದೇಶದ ಪ್ರಜಾಪ್ರಭುತ್ವದ ಮೌಲ್ಯವನ್ನ, ಜಾತ್ಯತೀತ ಮೌಲ್ಯವನ್ನ, ಧರ್ಮ ನಿರಪೇಕ್ಷ ತತ್ವವನ್ನ ಎತ್ತಿಡಿದಂಥ ಸಂಗತಿ ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಆ ಮುಖ ಆ ಆ ಮುಖಾಂತರ ಈ ಒಂದು ಪ್ರಶಸ್ತಿ ನಮ್ಮ ಇಡೀ ಭಾರತಕ್ಕೆ ತಂದಿರತಕ್ಕಂಥ ಗೌರವ, ಎಲ್ಲರೂ ಕೂಡ ಅದನ್ನು ಅಭಿ ಅಭಿನಂದಿಸಲೇಬೇಕಾಗಿರ್ತಕ್ಕಂಥ ಕರ್ತವ್ಯ ಅನ್ನುವಂಥದ್ದು. ಸಣ್ಣ ಪುಟ್ಟ ಕೊಂಕುಗಳು, ಸಣ್ಣ ಪುಟ್ಟ ಅಪಸ್ವರಗಳು ಅಥವಾ ಅಭಿನಂದನೆ ಮಾಡಲಿಕ್ಕೇನೆ ಮುಜುಗರ ಪಡ್ತಕ್ಕಂಥ ಸಂಗತಿಗಳು ಇದ್ದಾವೆ. ಆದರೆ ನಮ್ಗೆ ಅದು ಯಾವುದು ಮುಖ್ಯ ಅಲ್ಲ. ನಮಗೆ ನಮ್ಮ ಒಡನಾಡಿನ ನಮ್ಮ ಊರಿನ ಜನ ನಾವೆಲ್ಲರೂ ಸೇರಿ ಅಭಿನಂದಿಸ್ತಾ ಇದ್ವಿ, ಎಲ್ಲರೂ ಕೂಡ ಅಭಿನಂದಿಸಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ಪ್ರಶಸ್ತಿ ಬಂದಿರೋ ಮುಖಾಂತರವಾಗಿ ನಮಗೆ ಪ್ರಮುಖವಾಗಿ ಕರ್ನಾಟಕದ ಜನರಿಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಕನ್ನಡ ಮತ್ತು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಈ ಜಾತ್ಯತೀತ ಪರಂಪರೆ ಮತ್ತು ಧರ್ಮ ನಿರಪೇಕ್ಷ ಪರಂಪರೆಯನ್ನ, ಒಂದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಎತ್ತಿಡಿತಕ್ಕಂಥ ಒಂದು ದೊಡ್ಡ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಯಾಕೆಂದ್ರೆ ಒಬ್ಬ ಚಳವಳಿ ಮಾಡ್ತಕ್ಕಂಥ ಚಳವಳಿಯ ಒಬ್ಬ ಒಡನಾಡಿಗೆ, ಸಾಹಿತಿಗೆ ಈಗ ಬಂದಿರತಕ್ಕಂಥ ಒಂದು ಸಂದರ್ಭ. ನಮಗೆ ಯಾವಾಗಲೂ ಭಾನು ಮೇಡಮ್ ಅವರು ಅವರ ಹಲವಾರು ಇಂಟರ್ವ್ಯೂಗಳು ಹೇಳಿದ್ದಾರೆ. ನಮ್ಮ ಹಿರಿಯರಾಗ್ತಕ್ಕಂಥ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರ ಹೇಗೆ ಅವರು ಸ್ಫೂರ್ತಿಯಾಗಿದ್ದಾರೆ ಅನ್ನುವಂಥದ್ದನ್ನು ಅವರು ಸಾಕಷ್ಟು ಹೇಳಿದ್ದಾರೆ. ಸೊ ಆ ಕಾರಣಕ್ಕೇ ಇವತ್ತಿನ ಈ ಕಾರ್ಯಕ್ರಮವನ್ನು ಅವರಿಂದಲೇ ಉದ್ಘಾಟನೆ ಮಾಡಿಸ್ಬೇಕು, ಅವರೇ ಮಾತಾಡಬೇಕು. ಒಟ್ಟು ಸಮಗ್ರವಾಗಿ ಇವತ್ತಿನ ಈ ದೇಶದ ಒಟ್ಟು ಒಂದು ಸಾಹಿತ್ಯಿಕ ಸಾಂಸ್ಕೃತಿಕ ವಾತಾವರಣದ ಸಂದರ್ಭದಲ್ಲಿ ಹೇಗೆ ನಾವು ಮುಂದಕ್ಕೆ ಹೋಗ್ಬೇಕು ಅನ್ನುವಂಥದ್ದನ್ನ ಸಮಗ್ರವಾಗಿ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರೇ ನಾವು ವಿಶೇಷವಾಗಿ ಮನವಿ ಮಾಡ್ಕೊಂಡಿದ್ವು. ಅವರು ಕೂಡ ಬ ವಿಶೇಷವಾಗಿ ಬಹಳ ಸಂತೋಷದಿಂದ ಬಂದಿದ್ದಾರೆ. ಮತ್ತು ನಮ್ಮ ಎಚ್ ಎಸ್ ಅನುಪಮ ಅವರು ಇವತ್ತಿನ ಈ ತಲೆಮಾರಿನ ಬಹಳ ದೊಡ್ಡ ಲೇಖಕರವರು. ಅವರ ಕೃತಿಗಳನ್ನ ಎಲ್ಲರೂ ಕೂಡ ಸಾಕಷ್ಟು ಓದಿರ್ತೀರಿ, ಸಾಕಷ್ಟು ಅನುವಾದಗಳು ಕೂಡ ಮಾಡಿದ್ದಾರೆ. ಅವರು ಅಭಿನಂದನಾ ನುಡಿಗಳನ್ನ ಆಡ್ತಾರೆ. ಸೊ ಯಾಕೆ ನಾನು ಇದನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೆ ಅಂದರೆ, ಈ ಸಂದರ್ಭವನ್ನು ನಾವೆಲ್ಲರೂ ಕೂಡ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ಯಾಕೆ ಈ ಇವರ ಮಾತುಗಳನ್ನ ದಯಮಾಡಿ ಎಲ್ಲರೂ ಕೇಳಬೇಕು ಅನ್ನೋ ಕೇಳ್ತೀನಿ. ಮತ್ತೆ ಈಗ ಈ ಕಾರ್ಯಕ್ರಮದಲ್ಲಿ ನಾವೊಂದು ಸಣ್ಣ ನಮ್ಮದೇ ಆದ ಒಂದೊಂದು ಪ್ರೋಟೋಕಾಲ್ ನಾವು ಮಾಡ್ಕೊಂಡಿದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಮಾತಾಡಲಿಕ್ಕೆ ಉದ್ಘಾಟಕರು ಮತ್ತು ಅಭಿನಂದನಾ ನುಡಿ ಮಾಡ್ತಕ್ಕಂಥವ್ರಿಗೆ ಹೆಚ್ಚು ಸ್ವಲ್ಪ ಹೆಚ್ಚಿನ ಸಮಯ ನಿಗದಿ ಮಾಡಿದ್ದೇವೆ. ಇನ್ನು ಎಲ್ಲ ಮುಖ್ಯ ಅತಿಥಿಗಳು ಕೂಡ ಬಹಳ ಕಡಿಮೆ ಸಮಯದಲ್ಲಿ ಶುಭಾಶಯಗಳನ್ನ ಕೋರಿ ಅವರು ಮಾತಾಡ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು. ಕೊನೆಗೆ ಮೇಡಮ್ ಅವರಿಗೆ ನಾಗರಿಕ ಸನ್ಮಾನ ಇರುತ್ತೆ. ಅದು ನಾಗರಿಕ ಸನ್ಮಾನ ಎಲ್ಲ ಈ ಸಮಿತಿಯ ಪರವಾಗಿ ಒಂದು ನಾಗರಿಕ ಸನ್ಮಾನ ಮಾಡಲಾಗುತ್ತೆ. ಆನಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಎಲ್ಲರೂ ಕೂಡ ಸನ್ಮಾನ ಮಾಡ್ತಾರೆ. ಕೊನೆಗೆ ಇಡೀ ಅಧ್ಯಕ್ಷರ ಭಾಷಣ ಆದಮೇಲೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆ ಯಾರೆಲ್ಲ ಈಗ ನೋಂದಣಿ ಮಾಡ್ಕೊಂಡಿದ್ರಿ, ರಿಜಿಸ್ಟ್ರೇಷನ್ ಮಾಡಿದ್ರಿ, ನಾವೆಲ್ಲ ಯಾರನ್ನೆಲ್ಲ ಆಹ್ವಾನಿಸಿದ್ದೀವಿ ಅವರಿಗೆ ಆ, ಇಲ್ಲಿ ಸನ್ಮಾನ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗುತ್ತೆ. ಯಾಕೆಂದ್ರೆ ದಯಮಾಡಿ ನಾವು ಗೊಂದಲ ಮಾಡ್ಕೊಳ್ಳೋದು ಬೇಡ, ಒಬ್ಬರ ಮೇಲೆ ಒಬ್ಬರು ಬರೋದು ಬೇಡ. ಎಲ್ರಿಗೂ ಆ ಪ್ರೀತಿ ಇದೆ, ಎಲ್ಲರೂ ಆ ಪ್ರೀತಿಯನ್ನು ವ್ಯಕ್ತಪಡಿಸ್ಬೇಕು, ಎಲ್ಲರೂ ಆ ಗೌರವನ ವ್ಯಕ್ತಪಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಯಾವುದೇ ಗೊಂದಲಗಳನ್ನ ನಾವು ಮಾಡ್ಕೊಳ್ಳೋದು ಬೇಡ ಅನ್ನುವಂಥ ಮನವಿ ಮಾಡ್ಕೊಳ್ಳೋಕೆ ನಾನು ಬಯಸ್ತಾ ಇದ್ದೀನಿ. ಸೊ ಈ ಸಮಾರಂಭವನ್ನ ಎಲ್ಲರ ಸಹಕಾರದಿಂದ, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಆ, ಇಲಾಖೆಗಳು, ಎಲ್ಲ ಆ, ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿಗಳ ಒಂದು ಆ, ಸಹಕಾರ, ಸಹಾಯ ಮತ್ತು ಅವರ ಒತ್ತಾಸೆ, ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಾವು ಯಶಸ್ವಿ ಮಾಡಿದ್ದೀವಿ. ಸೊ ಈ ಎಲ್ಲ ಇದರ ಯಶಸ್ಸು ಖಂಡಿತವಾಗಿ ಅವರೆಲ್ಲರಿಗೂ ಸಲ್ಲುತ್ತೆ ಅನ್ನುವಂಥ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಜೊತೆಗೆ ಆ, ಈ ಕಾರ್ಯಕ್ರಮದ ಕೊನೆಯಲ್ಲಿ ಊಟದ ವ್ಯವಸ್ಥೆ ಇದೆ. ಆ, ಸಂಸತ್ ಸದಸ್ಯರು ಎಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ದಯಮಾಡಿ ಎಲ್ಲರೂ ಊಟವನ್ನು ನಾವು ಮಾ- ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ಮನವಿನ ಆ, ಮಾಡ್ಕೊಳ್ತೀನಿ. ಯಾವುದೇ ಗೊಂದಲಕ್ಕೆ ಅವಕಾಶ ಆಗದಾಗೆ ಮತ್ತೆ ಆ, ನೂಕು ನುಗ್ಗಲು ಆಗದಾಗೆ ದಯಮಾಡಿ ಒಂದು ಒಂದು ರೀತಿಯ ಆ, ಗಂಭೀರವಾಗಿರ್ತಕ್ಕಂಥ ಒಂದು ರೀತಿಯ ಸಾಂಸ್ಕೃತಿಕ ಹಬ್ಬದ ಥರದ ಈ ಕಾರ್ಯಕ್ರಮ ನಾವೆಲ್ಲರೂ ನಡೆಸೋಣಂತೆ. ಬಂದಿರತಕ್ಕಂಥ ಮಹನೀಯರ ಮಾತುಗಳ ನಾವು ಕೇಳೋಣ, ಮತ್ತೆ ಇರ್ತಕ್ಕಂಥ ಅತಿಥಿಗಳ ಮಾತುಗಳನ್ನು ಕೂಡ ಆಲಿಸೋಣಂತೆ. ಆ ನಂತರ ನಾವೆಲ್ಲರೂ ಕೂಡ ಆ, ಸಾವಧಾನವಾಗಿ ಬಂದು ಇಲ್ಲಿ ಆ, ಕಾರ್ಯಕ್ರಮ ನಡೆಸೋಣಂತೆ. ಮತ್ತು ಇನ್ನೊಂದು, ಆಗಲೇ ಜಿಲ್ಲಾಧಿಕಾರಿಯವರು ಈ ಕಾರ್ಯಕ್ರಮ ಅಲ್ಲೇ ಅನೌನ್ಸ್ ಮಾಡಿದ್ದಾರೆ. ಜಿಲ್ಲಾಡಳಿತದಿಂದ ಪ್ರತ್ಯೇಕವಾಗಿ ಅವರು ಒಂದು ಮಾ- ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಸ್ವಾಗತಿಸೋಣ. ಮತ್ತು ನಾವೆಲ್ಲರೂ ಕೂಡ ಅವತ್ತು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲಾಡಳಿತಕ್ಕೆ ಸಹಕಾರಿಯಾಗಿ ಹಾಸನದ ನಾಗರಿಕರು, ಸಂಘ ಸಂಸ್ಥೆಗಳು ಅವ್ರ ಜೊತೆಗೆ ನಿಂತ್ಕೊಳ್ಳೋಣಂತೆ. ಆ ಕಾರ್ಯಕ್ರಮನ ಒಂದು ಅತ್ಯದ್ಭುತ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡೋಣ ಅಂತ ನಾನು ಹೇಳಲಿಕ್ಕೆ ಆ, ಬಯಸ್ತೇನೆ. ಜೊತೆಗೆ ದೀಪಾ ಬಾಸ್ತಿ ಅವರು ಈ ಕಾರ್ಯಕ್ರಮಕ್ಕೆ ಅವ್ರನ್ನೂ ಕೂಡ ನಾವು ಆಹ್ವಾನಿಸಲಾಗಿತ್ತು. ಆ, ಮೊದಲು ಅವರಿಗೆ ಮಾತಾಡಿ ಒಪ್ಸಿದ್ವಿ. ಆದರೆ ಅದೇ ದಿನ ಇವ್- ಅಂದ್ರೆ ಇವತ್ತೇ ಅವರ ಊರಿನಲ್ಲಿ, ಅಂದ್ರೆ ಕೊಡಗಿನಲ್ಲಿ ಅವರಿಗೆ ಕಾರ್ಯಕ್ರಮನ ಆಯೋಜನೆ ಮಾಡೋದ್ರಿಂದ ಕೊನೆಗೆ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ನಾವು ಸಂಘಟಕರು ಎಲ್ಲರೂ ಒಂದು ತೀರ್ಮಾನ ಮಾಡಿದ್ದೇವೆ. ಹನ್ನೆರಡನೇ ತಾರೀಕು ನಾವೆಲ್ಲರೂ ಒಂದು ತಂಡವಾಗಿ ಅವ್ರಿಗೆ ಹೋಗಿ, ಅವ್ರ ಮನೆಗೆ ಹೋಗಿ ಅವರಿಗೆ ನಾವೇನು ಗೌರವ ಮಾಡಬೇಕು ಅಂತಿದ್ವಿ ಅದನ್ನ ಅವ್ರಿಗೆ ಕೊಟ್ಟು ಗೌರವ ಸಲ್ಲಿಸಿ ಅವ್ರನ್ನು, ಯಾಕೆಂದ್ರೆ ಇಲ್ಲಿ ಆ, ಈ ಈ ನಮ್ಮ ಕನ್ನಡದ ಕೃತಿ ಮತ್ತೆ ಹಾಸನದ ಹೆಮ್ಮೆ ಭಾನು ಮುಷ್ತಾಕ್ ಕೃತಿಯನ್ನ ಜಾಗತಿಕ ಮಟ್ಟದಲ್ಲಿ ತರಲಿಕ್ಕೆ ಸಹಕಾರಿಯಾದಂಥವ್ರು ದೀಪಾ ಬಾಸ್ತಿಯವರು. ಮತ್ತೆ ಅವರ ಅನುವಾದ, ಅವರು ಅವರ ಚಿಂತನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಅವ್ರನ್ನ ನಾವು ನಿಮ್ಮೆಲ್ಲರ ಪರವಾಗಿ ಒಂದು ತಂಡವಾಗಿ ಗೌರವಿಸಬೇಕು ಅಂತ ಅಂದ್ಕೊಂಡಿದ್ದೇವೆ. ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಈ ಸ್ವಾಗತಕ್ಕೆ ನಾನು ಆ, ಸ್ವಾಗತ ಮಾಡ್ತಾ ಆ, ನನ್ನ ಒಂದು ಪುಟ್ಟದಾಗಿರ್ತಕ್ಕಂಥ ಪ್ರಾಸ್ತಾವಿಕ ಮಾ- ಮಾತುಗಳನ್ನ ಮುಗಿಸ್ತೇನೆ. ದಯಮಾಡಿ ಯಾವುದೇ ಗೊಂದಲಕ್ಕೆ ನಾವು ಒಳಗಾಗೋದು ಬೇಡ. ಆ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಬೇಕು. ಆ ಸಮಯದ ನಿಗದಿಯಲ್ಲೇ ಕಾರ್ಯಕ್ರಮ ಮುಗಿಸ್ತೀವಿ ಅನ್ನೋ ಭರವಸೆಯನ್ನ ಇಡೀ ಸಂಘಟನೆಯ ಪರವಾಗಿ ನಿಮಗೆ ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.